ಒಂದೇ ರೀತಿಯ ಅನ್ನ ಸಾಂಬಾರು ತಿಂಡಿಗಳನ್ನು ತಿಂದು ಕೆಲವೊಮ್ಮೆ ನಮಗೆ ಬೇಜಾರು ಬಂದಾಗ ಏನಾದರೂ ಡಿಫ್ರೆಂಟಾಗಿ ತಿನ್ನಬೇಕು ಅಂತ ಅಂದ್ಕೊಳ್ತೇವೆ. ನಾನು ಈ ದಿನ ನಾಲಿಗೆಗೆ ಹಿತವಾಗಿರುವಂತಹ ಹುಳಿ ಹುಳಿ ಖಾರ ಖಾರವಾಗಿ ಸ್ವಲ್ಪ ಸಿಹಿಯಾಗಿ ಇರುವ ಹುಣಸೆ ಹಣ್ಣಿನ ಚಿತ್ರಾನ್ನವನ್ನು ಮಾಡ್ತಾ ಇದ್ದೇನೆ. ಮಾಡೋದಕ್ಕೂ ಸುಲಭ, ತಿನ್ನೋದಕ್ಕೂ ಅಷ್ಟೇ ರುಚಿ ಇದು. ಈ ಹುಣಸೆಹಣ್ಣಿನ ಚಿತ್ರಾನ್ನವನ್ನು ತುಂಬ ವಿಧಾನದಲ್ಲಿ ಮಾಡ್ತಾರೆ. ನಾನು ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ, ಬನ್ನಿ ನೋಡೋಣ. ನಾನಿಲ್ಲಿ ಮೊದಲಿಗೆ ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆ ಹಣ್ಣನ್ನು ತಗೊಂಡು ಅದಕ್ಕೆ ಮುಳುಗುವಷ್ಟು ಬಿಸಿ ನೀರನ್ನು ಹಾಕಿ ನೆನೆಸಿ ಇಡ್ತಾ ಇದ್ದೇನೆ. ನೀವು ತಣ್ಣೀರಲ್ಲೂ ಕೂಡ ಇಡ್ಬೋದು, ಬೇಗನೆ ನೆನಿಬೇಕು ಅಂದರೆ ಬಿಸಿ ನೀರನ್ನು ಹಾಕಿ ಇದನ್ನು ನೆನಿಲಿಕ್ಕೆ ಬಿಟ್ಟು ಇದಕ್ಕೆ ಬೇಕಾಗುವಂಥ ಮಸಾಲೆಯನ್ನು ಹುರಿದುಕೊಳ್ಳೋಣ. ಇದಕ್ಕೆ ಒಂದು ಅರ್ಧ ಚಮಚ ಸಾಸಿವೆ, ಅರ್ಧ ಚಮಚ ಆಗುವಷ್ಟು ಜೀರಿಗೆ, ಒಂದು 2 ಕಡ್ಡಿ ಆಗುವಷ್ಟು ಕರಿಬೇವನ್ನು ಹಾಕಿ ಎಣ್ಣೆಯನ್ನು ಹಾಕದೆ ಹಾಗೇ ಹುರ್ಕೊಳ್ಬೇಕು. ಇದನ್ನು ಹುರಿದು ಆದಮೇಲೆ ಇದಕ್ಕೆ ನಾನಿಲ್ಲಿ ಒಂದು 5ರಿಂದ 6 ಬೆಳ್ಳುಳ್ಳಿ ಎಸಳನ್ನು ಹಾಕ್ತಾ ಇದ್ದೇನೆ. ಇದನ್ನು ಹುರಿಬೇಕು ಅಂತೇನಿಲ್ಲ, ಇದು ಪೂರ್ತಿಯಾಗಿ ತಣಿದ ಮೇಲೆ ಕುಟಾಣಿಯ ಸಹಾಯದಿಂದ ಈ ರೀತಿ ಕುಟ್ಟಿ ಪುಡಿ ಮಾಡ್ಕೊಳ್ಬೇಕು. ಕ್ವಾಂಟಿಟಿ ಸ್ವಲ್ಪ ಹೆಚ್ಚಾಗಿದ್ದರೆ ಮಿಕ್ಸಿಯಲ್ಲಿಯೂ ಕೂಡ ಹಾಕಿ ಪೌಡ್ರ್ ಥರ ಮಾಡ್ಕೊಳ್ಬೋದು. ನೋಡಿ, ಈ ರೀತಿಯಲ್ಲಿ ಚೆನ್ನಾಗಿ ಆದಷ್ಟು ಪೌಡ್ರ್ ಆಗಬೇಕು. ಇದಾದಮೇಲೆ ಇಲ್ಲಿ ನೆನೆಸಿ ಇಟ್ಟಿರುವಂಥ ಹುಣಸೆ ಹಣ್ಣನ್ನು ಕೈಯಲ್ಲಿ ಈ ರೀತಿ ಕಿವುಚ್ಕೊಳ್ಳಿ, ಅಂದರೆ ಚೆನ್ನಾಗಿ ರಸವನ್ನು ಬಿಡಬೇಕು ಇದು. ಇದೆಲ್ಲ ಆದಮೇಲೆ ಈಗ ಒಗ್ಗರಣೆಯನ್ನು ಹಾಕಲಿಕ್ಕಿದೆ. ಒಗ್ಗರಣೆಗೆ ನಾನಿಲ್ಲಿ ಒಂದು ಸ್ವಲ್ಪ ಎಣ್ಣೆಯನ್ನು ಹೆಚ್ಚಾಗಿ ಹಾಕಿದ್ದೇನೆ, ಒಂದು 4ರಿಂದ 5 ಚಮಚ ಆಗುವಷ್ಟು ಎಣ್ಣೆ, ಹಾಗೆ ಒಂದು 1/4 ಕಪ್ ಆಗುವಷ್ಟು ಶೇಂಗಾ. ಮಧ್ಯಮ ಉರಿಯಲ್ಲಿ ಒಂದು 2 ನಿಮಿಷ ಶೇಂಗಾವನ್ನು ಹುರಿದುಕೊಳ್ಬೇಕು. ಇಲ್ಲಿ ನಿಮಗೆ ಶೇಂಗಾ ಗರಿ ಗರಿಯಾಗಿ ಇರಬೇಕು ಅಂತ ಅಂದರೆ ಒಂದು ಪಾತ್ರೆಯಲ್ಲಿ ಈ ರೀತಿ ತೆಗೆದು ಇಟ್ಕೊಳ್ಬೋದು, ಇಲ್ಲ ಹಾಗೆಯೇ ಒಗ್ಗರಣೆಯೊಟ್ಟಿಗೆಯೂ ಕೂಡ ಸೇರಿಸ್ಬೋದು. ನಾನಿಲ್ಲಿ ತೆಗೆದುಕೊಂಡಿದ್ದೇನೆ. ಅದೇ ಎಣ್ಣೆಗೆ ಒಂದು ಅರ್ಧ ಚಮಚ ಸಾಸಿವೆ, ಹಾಗೆ 1 ಚಮಚ ಕಡಲೆಬೇಳೆ, 1 ಚಮಚ ಉದ್ದಿನಬೇಳೆ ಚೆನ್ನಾಗಿ ಹುರಿದು ಒಂದು 2 ಕಡ್ಡಿಯಾಗುವಷ್ಟು ಕರಿಬೇವು. ಖಾರಕ್ಕೆ ನಾನಿಲ್ಲಿ ಒಂದು 3ರಿಂದ 4 ಆಗುವಷ್ಟು ಹಸಿ ಮೆಣಸನ್ನು ಬಳಸಿದ್ದೀನಿ. ಇವೆಲ್ಲವೂ ಎಣ್ಣೆಯೊಳಗಡೆ ಹುರಿಬೇಕು. ನೋಡಿ, ಚೆನ್ನಾಗಿ ಕಲರ್ ಚೇಂಜ್ ಆಗಬೇಕು. ಹಾಗೆ ಒಂದು 2 ಈರುಳ್ಳಿಯನ್ನು ಈ ರೀತಿ ಸಣ್ಣದಾಗಿ ಹೆಚ್ಚಿ ಹಾಕಿದ್ದೇನೆ. ನಿಮಗೆ ಈರುಳ್ಳಿ ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಬೋದು. ಒಂದು 1/4 ಚಮಚ ಆಗುವಷ್ಟು ಅರಿಶಿನ, ಹಾಗೆ ಪುಡಿ ಮಾಡಿ ಇಟ್ಟಿರುವಂತಹ ಈ ಮಿಶ್ರಣವನ್ನು ಕೂಡ ಅದರೊಟ್ಟಿಗೆ ಸೇರಿಸಿ. ಇಲ್ಲಿ ಹುರಿದಿರೋ ಕಾರಣ, ಹುರಿದು ನಾವು ಪುಡಿ ಮಾಡಿರೋ ಕಾರಣ ಹಸಿ ವಾಸನೆ ಏನೂ ಇರಲ್ಲ ಇದಕ್ಕೆ. ಹಾಗೆ ಹುಣಸೆ ಹಣ್ಣಿನ ರಸವನ್ನು ಕೂಡ ಕೈಯಲ್ಲಿ ಕಿವುಚಿ ಹಾಕಿ, ತುಂಬ ನೀರು ಮಾಡ್ಕೊಳ್ಬೇಡಿ, ಯಾಕೆಂದರೆ ಇದು ಗಟ್ಟಿಯಾಗೋ ತನಕ ಆಮೇಲೆ ಕಾಯಿಸ್ತಾ ಇರಬೇಕಾಗತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಅಂದರೆ ಒಂದು ಚಮಚ ಆಗುವಷ್ಟು ಉಪ್ಪು, ಹಾಗೆ ಒಂದು ಸಣ್ಣ ಮುದ್ದೆ ಆಗುವಷ್ಟು ಬೆಲ್ಲವನ್ನು ಹಾಕಿದ್ದೇನೆ. ಬೆಲ್ಲವನ್ನು ಹಾಕಿದ್ರೇ ರುಚಿ ಇದು. ನೋಡಿ, ಒಂದು 5 ನಿಮಿಷ ಈ ರೀತಿ ಕುದಿಸಿದ್ರೆ ಸ್ವಲ್ಪ ಗಟ್ಟಿಯಾಗತ್ತೆ ಇದು. ಹಾಗೆ ಅನ್ನವನ್ನು ಮುಂಚೆನೇ ಮಾಡಿ ಇಟ್ಕೊಂಡ್ರೆ ಒಳ್ಳೆಯದು.
ಇದಕ್ಕೆ ನಾನು ಅನ್ನವನ್ನು ಸೇರಿಸ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇಲ್ಲಿ ಉಪ್ಪು, ಹುಳಿ, ಖಾರ ಹಾಗೆ ಬೆಲ್ಲ ಎಲ್ಲವೂ ಕೂಡ ಒಂದು ರೀತಿ ಬ್ಯಾಲೆನ್ಸ್ ಆಗಿ ತುಂಬಾ ರುಚಿಯಾಗಿರುತ್ತೆ. ನಂತರ ಇದಕ್ಕೆ ಮೇಲ್ಗಡೆಯಿಂದ ಸಣ್ಣದಾಗಿ ಹೆಚ್ಚಿರುವಂಥ ಕೊತ್ತಂಬರಿ ಸೊಪ್ಪು, ಹಾಗೆ ಮುಂಚೆನೇ ಹುರಿದು ಇಟ್ಟಿರುವಂತಹ ಶೇಂಗಾ, ನೀವಿಲ್ಲಿ ಬೇಕಿದ್ದರೆ ಗೋಡಂಬಿಯನ್ನು ಕೂಡ ಹುರಿದು ಹಾಕ್ಕೊಳ್ಬೋದು. ಪುನಃ ಮತ್ತೊಮ್ಮೆ ಮಿಕ್ಸ್ ಮಾಡಿ ಬಿಸಿ ಬಿಸಿ ಇರುವಾಗ ಸರ್ವ್ ಮಾಡಿದ್ರೆ ತಿನ್ನಲಿಕ್ಕೆ ರುಚಿ ಇದು. ಬೆಳಗಿನ ತಿಂಡಿಗೆ, ಮಧ್ಯಾಹ್ನದ ಊಟಕ್ಕೆ, ಸಂಜೆ ಏನಾದರೂ ಲೈಟಾಗಿ ತಿನ್ನಬೇಕು ಅಂತ ಅಂದ್ಕೊಂಡಾಗ ಮಕ್ಕಳಿಗೂ ಕೂಡ ಲಂಚ್ ಬಾಕ್ಸಿಗೆ ಕೊಟ್ಟು ಕಳಿಸ್ಬೋದು. ಎಲ್ಲರೂ ಇಷ್ಟಪಡುವಂತಹ ಒಂದು ತಿಂಡಿ ಅಂತಲೇ ಹೇಳ್ಬೋದು. ಖಂಡಿತ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ನನ್ನ ಪರಿಶ್ರಮ ಕಿಚನಿನ ಚಾನಲ್ ಒಳಗಡೆ ತುಂಬ ರೆಸಿಪಿಯನ್ನು ಮಾಡಿ ಹಾಕಿದ್ದೇನೆ, ಒಮ್ಮೆ ಹೋಗಿ ನೋಡಿ. ಯಾವುದಾದ್ರೂ ಇಷ್ಟ ಆದರೆ ಖಂಡಿತ ಟ್ರೈ ಮಾಡಿ ನೋಡಿ. ಇನ್ನೊಂದು ರುಚಿಯಾದ ಅಡಿಗೆ ವಿಧಾನದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಪರಿಶ್ರಮ ಕಿಚನನ್ನು ಫಾಲೋ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.